ಸಮಸ್ತ ಕೇಳುಗರಿಗೆ Odhuva Preethigaagi YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರತಿಮಾ. ಈ ದಿನ ನಾನು ಮೂರು ತಲೆಮಾರು ಪುಸ್ತಕವನ್ನು ಓದೋದಕ್ಕೆ ಶುರು ಮಾಡ್ತಾ ಇದ್ದೀನಿ. ಡಾಕ್ಟರ್ ತಾಸು ಶಾಮರಾಯರು ಬರೆದಿರುವಂತಹ ಪುಸ್ತಕ. ಈ ಕಥೆಯಲ್ಲಿ ಈಗಾಗಲೇ ನಾನು ಲೇಖಕರ ಭಿನ್ನಹ ಮತ್ತು ಮುನ್ನುಡಿಯನ್ನು ಓದಿದ್ದೀನಿ. ಈಗ ಕಥೆಯನ್ನು ಓದೋದಕ್ಕೆ ಪ್ರಾರಂಭ ಮಾಡೋದಕ್ಕೆ ಮೊದಲು ಈ ಕಥೆಯಲ್ಲಿ ಮೂರು ಭಾಗ ಇದೆ. ಮೊದಲನೇದು ಕೇಳಿದ್ದು, ಎರಡನೆಯದು ಕಂಡದ್ದು, ಮೂರನೇ ಭಾಗ ಅನುಭವಿಸಿದ್ದು. ಇದರಲ್ಲಿ ಈ ದಿನ ನಾನು ಮೊದಲನೇದು ಅಂದರೆ ಕೇಳಿದ್ದು ಈ ಭಾಗವನ್ನು ಓದ್ತಾ ಇದ್ದೀನಿ. ಬಂದನ ಹುಲಿರಾಯನು. ಒಳ್ಳೆ ಬೇಸಿಗೆಯ ಮಠಮಠ ಮಧ್ಯಾಹ್ನ. ಜೋಡು ಕುದುರೆಗಳನ್ನು ಕಟ್ಟಿದ್ದ ಪೆಟ್ಟಿಗೆಯ ಗಾಡಿಯೊಂದು ಕಣಕುಪ್ಪೆಯ ತಾಲೂಕ್ ಕಚೇರಿಯ ಕಾಂಪೌಂಡನ್ನು ಪ್ರವೇಶಿಸಿತು. ಕಚೇರಿಯ ಬಾಗಿಲಲ್ಲಿ ಕುಳಿತು ತೂಕಡಿಸುತ್ತಿದ್ದ ಬಿಲ್ಲೆಯ ಜವಾನ ಗಾಡಿಯ ಶಬ್ದದಿಂದ ಎಚ್ಚೆತ್ತು ಅದನ್ನು ಕಾಣುತ್ತಲೇ ದಿಗ್ಗನೆ ಮೇಲೆದ್ದು ನೆಲದ ಮೇಲಿಟ್ಟಿದ್ದ ರುಮಾಲನ್ನು ತಲೆಯ ಮೇಲಿಟ್ಟುಕೊಂಡ. ಅಪ್ರಯತ್ನವಾಗಿಯೇ ಅವನ ಕೈಗಳು ದಿರುಸನ್ನು ಸರಿಪಡಿಸಿಕೊಂಡವು. ಆರಡಿ ಎತ್ತರದ ಪರಂಗಿ ಸಾಹೇಬ ಗಾಡಿಯಿಂದ ಕೆಳಕ್ಕೆ ನೆಗೆದು ಕಚೇರಿಯ ಬಾಗಿಲತ್ತ ಕಾಲು ಹಾಕುತ್ತಲೇ ಆ ಬಿಲ್ಲೆಯ ಜವಾನ ಅತ್ಯಂತ ಭಯಭಕ್ತಿಯಿಂದ ನೆಲತಾಕುವಂತೆ ಬಾಗಿ ಮೂರು ಸಲ ಸಲಾಮು ಮಾಡಿದ. ಸಾಹೇಬ ಬಾಯಿಂದ ಸಿಗರೇಟಿನ ಹೊಗೆಯನ್ನು ಗುಳುತ್ತಾ ತುಮ್ಹಾರ ನಾಮ್ ಕ್ಯಾ ಎಂದು ಕೇಳಿ ಅವನ ಉತ್ತರಕ್ಕೂ ಕಾಯದೆ ಕಚೇರಿಯನ್ನು ಪ್ರವೇಶಿಸಿದ. ಕೆಂಬಣ್ಣದ ಆ ಭವ್ಯಾಕೃತಿಯನ್ನು ಕಾಣುತ್ತಲೇ ಒಳಗೆ ಕುಳಿತಿದ್ದ ಗುಮಾಸ್ತರೆಲ್ಲ ಕೆಳಗಿಟ್ಟಿದ್ದ ರುಮಾಲನ್ನು ತಲೆಯ ಮೇಲಿಟ್ಟು ಅಂಗಿಯ ಗುಂಡಿಗಳನ್ನು ಸರಿಪಡಿಸಿಕೊಳ್ಳುತ್ತಾ ದಿಗ್ಗನೆ ಎದ್ದು ನಿಂತು ಆತನಿಗೆ ನಮಸ್ಕರಿಸಿದರು. ಪರಂಗಿಯವ ಅವರತ್ತ ನೋಡಿಯೂ ನೋಡದಂತೆ ಮುಂದುವರೆದು ಅಮಲ್ದಾರರ ಕೊಠಡಿಯನ್ನು ಪ್ರವೇಶಿಸಿದ. ಆ ಸಮಯದಲ್ಲಿ ತನ್ನ ಸಾಹೇಬರಿಗೆ ಪಂಕದಿಂದ ಗಾಳಿ ಬೀಸುತ್ತಿದ್ದ ಜವಾನ ಇದ್ದಕ್ಕಿದ್ದಂತೆಯೇ ಪ್ರತ್ಯಕ್ಷನಾದ ಪರಂಗಿಯವನನ್ನು ಕಂಡು ನಡುಗುತ್ತಾ ಅವನಿಗೆ ಅಡ್ಡ ಬಿದ್ದ. ತಲೆ ಬಗ್ಗಿಸಿಕೊಂಡು ಏನನ್ನೋ ಬರೆಯುತ್ತಿದ್ದ ಅಮಲ್ದಾರ್ ಸಾಹೇಬರು ಗಾಳಿಯ ಸೇವೆ ನಿಂತದ್ದನ್ನು ಕಂಡು ಕ್ಷುದ್ರರಾಗಿ ಜವಾನನತ್ತ ತಿರುಗಿದರು. ಇದ್ದಕ್ಕಿದ್ದಂತೆ ಎದುರಿಗೆ ಬಂದು ನಿಂತಿದ್ದ ಪರಂಗಿ ಸಾಹೇಬನನ್ನು ಕಂಡು ಅವರ ಎದೆಗುಂಡಿಗೆ ಜಲ್ಲೆಂದಿತು. ಬಂದನ ಹುಲಿರಾಯನು ಎಂಬಂತಾಗಿ ಅವರು ಕುಳಿತಿದ್ದ ಕುರ್ಚಿಯಿಂದ ದಿಗ್ಗನೆ ಮೇಲೆದ್ದು ಮೇಜಿನ ಮೇಲಿದ್ದ ರುಮಾಲನ್ನು ತಲೆಗೇರಿಸಿ, ಬಗ್ಗಿ ಸಲಾಮು ಮಾಡಿದರು. ಬಂದವರನ್ನು ತಮ್ಮ ಆಸನದಲ್ಲಿ ಕುಳ್ಳಿರಿಸಿ ಅವರು ಕುಳಿತ ಮೇಲೆ ಅಮಲ್ದಾರ ಸಾಹೇಬರು ಮೇಜಿನ ಪಕ್ಕದಲ್ಲಿದ್ದ ಮತ್ತೊಂದು ಕುರ್ಚಿಯಲ್ಲಿ ಅವರ ಅಪ್ಪಣೆಯಂತೆ ಕುಳಿತರು. ಇದ್ದಕ್ಕಿದ್ದಂತೆ ಬಂದ ಆ ಕೆಂಪು ಮನುಷ್ಯ ಮತ್ತಾರೂ ಅಲ್ಲ, ಸಾಕ್ಷಾತ್ ಜಿಲ್ಲಾಧಿಕಾರಿಗಳಾದ ಆಂಡ್ರೂಸ್ ಸಾಹೇಬರು. ಅವರು ಕಣಕುಪ್ಪೆಗೆ ಬರುತ್ತಿರುವುದು ಅದೇ ಮೊದಲು. ಅಮಲ್ದಾರರ ಹೊರತು ಅಲ್ಲಿದ್ದ ಮತ್ತಾರು ಅವರನ್ನು ಈವರೆಗೆ ಕಂಡಿರಲಿಲ್ಲ. ಬಾಳೆಯ ಹಣ್ಣು ಎಳನೀರಿನ ನಿವೇದನೆಯಾದ ಮೇಲೆ ಜಿಲ್ಲೆಯ ದಣಿ ಆಂಡ್ರೂಸ್ ಸಾಹೇಬರು ಕಚೇರಿಯನ್ನೆಲ್ಲ ನೋಡಬಯಸಿದರು. ಅಮಲ್ದಾರ್ ದಸ್ತಗಿರಿ ಸಾಹೇಬರು ಅವರನ್ನು ಕರೆದುಕೊಂಡು ಕಚೇರಿಯ ಕೆಲಸಗಾರನನ್ನೆಲ್ಲ ಪರಿಚಯ ಮಾಡಿಸುತ್ತಾ ಕಡೆಗೆ ರೆವಿನ್ಯೂ ಗುಮಾಸ್ತರಾದ ವೆಂಕಣ್ಣಯ್ಯನವರ ಬಳಿಗೆ ಬಂದರು. ಆ ದಿನ ಕಚೇರಿಯ ದಫ್ತರ ಬಂದಿ ರಜಾ ಹೋಗಿದ್ದ. ವೆಂಕಣ್ಣಯ್ಯನವರು ತಮ್ಮ ಕೆಲಸದ ಜೊತೆಗೆ ಆತನ ಕೆಲಸವನ್ನು ನೋಡಿಕೊಳ್ಳಬೇಕಾಯಿತು. ಆದ್ದರಿಂದ ಅವರು ತಮ್ಮ ದಿನನಿತ್ಯದ ಕೆಲಸವನ್ನು ಮುಗಿಸಿಕೊಂಡು ದಫ್ತರ ಬಂದಿಯ ಕೊಠಡಿಯನ್ನು ಪ್ರವೇಶಿಸಿದರು. ಜಿಲ್ಲಾಧಿಕಾರಿ ಅಲ್ಲಿಗೆ ಬಂದವರೇ ಗೋಡೆಯ ಮುಂದೆ ಹಲಗೆಯ ಮೇಲೆ ಏರಿಸಿಟ್ಟಿದ್ದ ದಫ್ತರಗಳನ್ನು ತಮ್ಮ ಕೈಯಲ್ಲಿದ್ದ ಕೋಲಿನಿಂದ ಹೊಡೆದರು. ಅದರಿಂದ ಧೂಳು ಹಾರಿತು. ಇದರಿಂದ ಕುಪಿತರಾದ ಜಿಲ್ಲೆಯ ದಣಿ ವೆಂಕಣ್ಣಯ್ಯನವರತ್ರ ತಿರುಗಿ, "You are a careless fellow, I have kept you under suspension" ಎಂದು ಕೆಂಗಣ್ಣಿನಿಂದ ಕಿಡಿಗಳನ್ನು ಸೂಸಿದರು. ಅವರು ಏನು ಹೇಳಿದರೆಂಬುದು ವೆಂಕಣ್ಣಯ್ಯನವರಿಗೆ ಅರ್ಥವಾಗಲಿಲ್ಲ. ಕೈಗಳನ್ನು ಮುಗಿದು ಪಿಳಿಪಿಳಿ ಕಣ್ಣು ಬಿಡುತ್ತಾ ಅವರನ್ನೇ ನೋಡುತ್ತಿದ್ದರು. ಏನೋ ಹೇಳಬೇಕೆಂದು ಬಾಯಿ ತೆರೆದಿದ್ದ ಅಮಲ್ದಾರ್ ಸಾಹೇಬರು ದೊಡ್ಡ ಸಾಹೇಬರ ಕೆಂಗಣ್ಣನ್ನು ನೋಡಿ ಭಯದಿಂದ ಬಾಯಿ ಮುಚ್ಚಿಕೊಂಡರು. ಜಿಲ್ಲಾಧಿಕಾರಿಗಳ ಜೊತೆಗೆ ಬಂದಿದ್ದ ಅವರ ಗುಮಾಸ್ತ ಸಸ್ಪೆಂಡ್ ಆಜ್ಞೆಯನ್ನು ಅಮಲ್ದಾರರ ಕೈಯಲ್ಲಿಟ್ಟು ಪೆಟ್ಟಿಗೆ ಗಾಡಿಯ ಕಡೆ ಹೊರಟ ಸಾಹೇಬರನ್ನು ಹಿಂಬಾಲಿಸಿದ. ಜಿಲ್ಲಾಧಿಕಾರಿ ಅತ್ತ ಹೋಗುತ್ತಲೇ ಇತ್ತ ತಾಲೂಕು ಕಚೇರಿಯಲ್ಲಿ ಗುಸುಗುಸು ಪ್ರಾರಂಭವಾಯಿತು. ವೆಂಕಣ್ಣಯ್ಯನವರಿಗೆ ಶಿಕ್ಷೆಯಾದುದನ್ನು ತಿಳಿದ ಅಲ್ಲಿನ ಗುಮಾಸ್ತರುಗಳು, ಅಯ್ಯೋ, ಇದೆಂತಹ ಅನ್ಯಾಯ! ವೆಂಕಣ್ಣಯ್ಯನವರು ಸಜ್ಜನ ಶಿರೋಮಣಿಗೆ ಈ ಶಿಕ್ಷೆಯೇ? ಪಾಪ, ಅವರು ತಮ್ಮ ಕೆಲಸದಲ್ಲಿ ಎಂದೂ ಉದಾಸೀನ ಮಾಡಿದವರಲ್ಲ. ಅಂದಿನ ಕೆಲಸವನ್ನು ಅಂದೇ ಮಾಡಿ ಮುಗಿಸುವವರು. ಅವರೇನು ದಫ್ತರ ಬಂದಿಯೇ? ಯಾರದೋ ಕೆಲಸವನ್ನು ಒಂದು ದಿನ ಮಾತ್ರ ವಹಿಸಿಕೊಂಡವರು. ತಲೆತಲಾಂತರದಿಂದ ಆ ದಫ್ತರಗಳ ಮೇಲೆ ಕುಳಿತಿರುವ ಧೂಳಿಗೆ, ಅಲ್ಲಿನ ಲೋಪದೋಷಗಳಿಗೆ ಇವರು ಜವಾಬುದಾರರೇ?
ಮೇಲೆ ಎತ್ತಿಟ್ಟಿರುವ ಆ ದಫ್ತರಗಳನ್ನು ದಿನದಿನಕ್ಕೂ ಹೊರಕ್ಕೆ ತರುತ್ತೇವೆಯೇ? ಒಂದು ಪಕ್ಷ ಅವೆಲ್ಲ ಚೊಕ್ಕಟಾಗಿರಬೇಕೆಂದರೆ ಒಂದು ದಿನಕ್ಕೆ ಮಾತ್ರ ಆ ಕೆಲಸಕ್ಕೆ ನೇಮಕಗೊಂಡಿರುವ ವೆಂಕಣ್ಣಯ್ಯನವರು ತಮ್ಮ ಸ್ವಂತ ಕರ್ತವ್ಯವನ್ನು ಮಾಡಿ ಮುಗಿಸಿ ಆಗ ತಾನೇ ಅಲ್ಲಿಗೆ ಹೋಗಿದ್ದ ವೆಂಕಣ್ಣಯ್ಯನವರು ಅದಕ್ಕೆ ಹೇಗೆ ಜವಾಬ್ದಾರರು? ಆ ಕೆಂಪು ಮೂತಿಯವನು ಇದ್ದಕ್ಕಿದ್ದ ಹಾಗೆ ಬಂದು ಹಿಂದು ಮುಂದು ನೋಡದೆ ಶಿಕ್ಷೆ ಮಾಡಿ ಹೊರಟರೆ ನಮ್ಮ ಸಾಹೇಬರಾದರೂ ಅವರಿಗೆ ಇದ್ದ ವಿಷಯವನ್ನು ತಿಳಿಸಿ ಹೇಳಬಾರದೆ? ನೌಕರರನ್ನು ರಕ್ಷಿಸುವ ಅಥವಾ ಶಿಕ್ಷಿಸುವ ಸರ್ವಾಧಿಕಾರ ಜಿಲ್ಲಾಧಿಕಾರಿಯ ಕೈಯಲ್ಲಿದೆ. ಅವರು ಹೀಗೆ ಮಾಡಿ ಹೋದರೆ ನಮ್ಮ ಗತಿ ಏನು? ಎಲ್ಲರೂ ಅಮಲ್ದಾರರ ಬಳಿಗೆ ಹೋಗಿ ವೆಂಕಣ್ಣಯ್ಯನವರಿಗೆ ಆಗಿರುವ ಅನ್ಯಾಯವನ್ನು ಹೋಗಲಾಡಿಸಬೇಕೆಂದು ಅವರನ್ನು ಪ್ರಾರ್ಥಿಸಿದರು. ಅಮಲ್ದಾರರು ಮುಖ ಸಣ್ಣಗೆ ಮಾಡಿಕೊಂಡು ನಿಟ್ಟುಸಿರು ಬಿಡುತ್ತಾ ತಾವು ತಮ್ಮ ಕೈಲಾದುದೆಲ್ಲವನ್ನು ಮಾಡುವುದಾಗಿ ಹೇಳಿದರು. ಇತ್ತ ವೆಂಕಣ್ಣಯ್ಯನವರು ತಮಗಾದ ಅನ್ಯಾಯಕ್ಕಾಗಿ ಮರಮರ ಮರುಗಿದ ಮರುಗಿದರಾದರೂ ಸಂಯಮದಿಂದ ಮನಸ್ಸನ್ನು ಹತೋಟಿಗೆ ತಂದುಕೊಂಡು ತಮ್ಮ ಮನಸ್ಸಿನಲ್ಲಿಯೇ ನನಗೆ ತಿಳಿಯದಂತೆ ನಾನೇನೋ ತಪ್ಪು ಮಾಡಿರಬೇಕು, ಆದ್ದರಿಂದಲೇ ಶ್ರೀರಾಮನು ಹೀಗೆ ನನ್ನನ್ನು ಶಿಕ್ಷಿಸಿದ್ದಾನೆ. ಆಗಲಿ, ಅವನು ಭಯಕೃತು ಭಯನಾಶನ, ಭಯವನ್ನು ಹುಟ್ಟಿಸುವವನು ಅವನೇ, ಅದನ್ನು ಹೋಗಲಾಡಿಸುವವನು ಅವನೇ. ತ್ವಮೇವ ಶರಣಂ ಮಮ ಎಂದು ಹೇಳಿಕೊಂಡು ಎಲ್ಲವನ್ನೂ ಅವನಿಗೇ ಒಪ್ಪಿಸುವುದೇ ನನ್ನ ಕರ್ತವ್ಯ ಎಂದುಕೊಂಡು ನೇರವಾಗಿ ಮನೆಗೆ ಹೋದರು. ಅಲ್ಲಿ ಬಚ್ಚಲು ಮನೆಯನ್ನು ಹೊಕ್ಕು ಹತ್ತು ಕೊಡ ತಣ್ಣೀರನ್ನು ತಲೆಯ ಮೇಲೆ ಸುರಿದುಕೊಂಡರು. ಒದ್ದೆಯ ಬಟ್ಟೆಯಲ್ಲಿಯೇ ದೇವರ ಮನೆಗೆ ಹೋಗಿ ಮಂಟಪದಲ್ಲಿ ರೇಷ್ಮೆ ವಸ್ತ್ರದಿಂದ ಸುತ್ತಿಟ್ಟಿದ್ದ ರಾಮಾಯಣವನ್ನು ಕೈಗೆ ತೆಗೆದುಕೊಂಡರು. ಅದನ್ನು ರೇಷ್ಮೆಯ ಮುಗುಟ ಶಲ್ಯಗಳೊಡನೆ ಕೃಷ್ಣಾಜೀನದ ಚೀಲವೊಂದರಲ್ಲಿ ಇಟ್ಟುಕೊಂಡರು. ಮತ್ತೊಂದು ಕೈಚೀಲದಲ್ಲಿ ತಾಮ್ರದ ತಂಬಿಗೆ, ಲೋಟ, ಉದ್ಧರಣೆಗಳನ್ನು, ವಿಭೂತಿ, ಮಂತ್ರಾಕ್ಷತೆ, ಊದಿನ ಕಡ್ಡಿಗಳನ್ನು ತುಂಬಿಕೊಂಡು ಹೊರ ಹೋದರು. ಬೆರಗುಗಣ್ಣುಗಳಿಂದ ಇದನ್ನೆಲ್ಲ ನೋಡುತ್ತಿದ್ದ ಹೆಂಡತಿ ವೆಂಕಣ್ಣಯ್ಯನವರಿಗೆ ಹದಿಮೂರು ಅಥವಾ ಹದಿನಾಲ್ಕು ವಯಸ್ಸಿನಲ್ಲಿ ಲಗ್ನವಾಗಿ ಆಕೆ ಮನೆಗೆ ಬರುವ ಮೊದಲೇ ತೀರಿ ಹೋಗಿದ್ದಳು. ಆದ್ದರಿಂದ ಹನುಮಕ್ಕಮ್ಮ ಆತನಿಗೆ ಎರಡನೇ ಸಂಬಂಧ. ಆಕೆಯನ್ನು ಮದುವೆಯಾದಾಗ ಆತ ಇಪ್ಪತ್ತೆರಡು ವರ್ಷಗಳ ಹರೆಯದವನಾಗಿದ್ದ. ಹೆಂಡತಿ ಮನೆಗೆ ಬಂದಾಗ ಆತನಿಗೆ ಇಪ್ಪತ್ತಾರು ವರ್ಷ. ಗಂಡನಿಗೂ ಹೆಂಡತಿಗೂ ಹನ್ನೆರಡು ವರ್ಷ ವ್ಯತ್ಯಾಸ.
ಹನುಮಕ್ಕನನ್ನು ಕುರಿತು ನಾನು ಹಿಂದಿರುಗಿ ಬರುವವರೆಗೂ ಮನೆಯವರಾರು ನನ್ನನ್ನು ಹುಡುಕ ಹೊರಡಬೇಡಿರಿ. ನಾನು ಮನೆ ಬಿಟ್ಟು ಓಡಿ ಹೋಗುತ್ತಿಲ್ಲ. ಕೆಲವು ದಿನಗಳಲ್ಲಿಯೇ ನಾನು ಹಿಂದಿರುಗಿ ಬರುತ್ತೇನೆ. ಇಷ್ಟನ್ನು ಹೇಳಿ ಮನೆಯಿಂದ ಹೊರಬಿದ್ದರು. ಕಣಕುಪ್ಪೆಯಿಂದ ಸುಮಾರು ಎರಡು ಮೈಲಿ ದೂರದಲ್ಲಿ ಒಂದು ದಟ್ಟವಾದ ಕಾಡು. ಆ ಕಾಡಿನ ಮಧ್ಯದಲ್ಲಿ ಆಂಜನೇಯ ಸ್ವಾಮಿಯ ಪುಟ್ಟದೊಂದು ಗುಡಿ. ಯಾವ ಕಾಲದಲ್ಲಿ ಯಾವ ಭಕ್ತ ಕಟ್ಟಿದುದೋ ಅದು. ಅದರ ಸುತ್ತಮುತ್ತ ಎರಡು ಮೂರು ಮೈಲಿಯಲ್ಲಿ ಕೆಲವು ಸಣ್ಣ ಸಣ್ಣ ಹಳ್ಳಿಗಳಿದ್ದವು. ದೇವಸ್ಥಾನವಿದ್ದುದು ನಿರ್ಜನ ಪ್ರದೇಶದಲ್ಲಿ. ಅದರ ಪಕ್ಕದಲ್ಲಿಯೇ ಸಣ್ಣದೊಂದು ನೀರಿನ ಜರಿ. ಏಕಾಂತವಾಸಕ್ಕೆ ಹೇಳಿ ಮಾಡಿಸಿದಂತಿತ್ತು ಆ ಸ್ಥಳ. ವೆಂಕಣ್ಣಯ್ಯನವರು ಗುಡಿಯನ್ನು ಸೇರಿದಾಗ ಸಂಜೆಯ ಮೊಬ್ಬುಗತ್ತಲೆ ಆಗ ತಾನೇ ಆವರಿಸುತ್ತಿತ್ತು. ಅವರು ಗುಡಿಗೆ ಬಂದವರೇ ಜರಿಯಲ್ಲಿ ಸ್ನಾನ ಮಾಡಿ ಮಡಿಯುಟ್ಟು ಸಂಧ್ಯಾ ಕಾರ್ಯಗಳನ್ನು ಮಾಡಿ ಮುಗಿಸಿದರು. ಆಮೇಲೆ ಮೈಮೇಲಿದ್ದ ಟವಲನ್ನು ನೆಲದ ಮೇಲೆ ಹಾಸಿ ಗುಡಿಯಲ್ಲಿ ಮಲಗಿದರು. ಮರುದಿನ ಪಂಚ ಪಂಚ ಉಷ್ಣ ಕಾಲಕ್ಕೆ ಮೇಲೆದ್ದು ಪ್ರಾತಃ ಕಾರ್ಯಗಳನ್ನು ಮಾಡಿ ಮುಗಿಸಿದ ಮೇಲೆ ಜರಿಯಲ್ಲಿ ಸ್ನಾನ ಮಾಡಿದರು. ಮುಗುಟವನ್ನುಟ್ಟು ಅಹಿಘ್ನವನ್ನು ನೆರವೇರಿಸಿದ ಬಳಿಕ ಸುಂದರ ಕಾಂಡದ ಸಪ್ತಾಹವನ್ನು ಅರವತ್ತೆಂಟು ಸರ್ಗಗಳನ್ನು ಏಳು ದಿನಗಳಲ್ಲಿ ಪಾರಾಯಣ ಮಾಡಿ ಮುಗಿಸುವ ಕಾರ್ಯ ಆರಂಭಿಸಿದರು. ಪಾರಾಯಣವಾದ ಮೇಲೆ ಪುಸ್ತಕವನ್ನು ಆಂಜನೇಯನ ವಿಗ್ರಹದ ಎದುರು ಇರಿಸಿ ವಿಗ್ರಹಕ್ಕೂ ಪುಸ್ತಕಕ್ಕೂ ಷೋಡಶೋಪಚಾರ ಪೂಜೆ ಮಾಡಿದರು. ಆ ವೇಳೆಗೆ ಮಠಮಠ ಮಧ್ಯಾಹ್ನ. ಮತ್ತೆ ಮಾಧ್ಯಮಿಕ ಮಾಧ್ಯಾಯಿಕವನ್ನು ಮಾಡಿ ಮುಗಿಸಿದ ಮೇಲೆ ಒಂದಷ್ಟು ಹಸಿಗರಿಕೆಯನ್ನು ತಂದು ಕಲ್ಲಿನ ಮೇಲೆ ಕುಟ್ಟಿ ಒಂದು ಲೋಟದಷ್ಟು ರಸವನ್ನು ತೆಗೆದರು. ಅದನ್ನು ದೇವರಿಗೆ ನೈವೇದ್ಯ ಮಾಡಿ ಅದೇ ಪ್ರಸಾದವನ್ನೇ ತಾವು ಸ್ವೀಕರಿಸಿದರು. ಆನಂತರ ಸಾಯಂಕಾಲದವರೆಗೆ ಶ್ರೀರಾಮ ತಾರಕ ಮಹಾಮಂತ್ರವನ್ನು ಜಪ ಮಾಡುತ್ತಾ ಕುಳಿತಿದ್ದರು. ಸಾಯಂಕಾಲವಾಗುತ್ತಲೇ ಯಥಾಪ್ರಕಾರ ಮತ್ತೊಮ್ಮೆ ಸ್ನಾನ ಮಾಡಿ ಸಾಯಂ ಸಂಧ್ಯೆಯನ್ನು ಆಚರಿಸಿ ರಾತ್ರಿ ಹನ್ನೆರಡು ಗಂಟೆಯವರೆಗೆ ಮತ್ತೆ ಶ್ರೀರಾಮ ತಾರಕ ಜಪವನ್ನು ಮಾಡುತ್ತಾ ಉತ್ತರೀಯದ ಮೇಲೆ ಮಲಗಿ ನಿದ್ರಿಸಿದರು. ಇದು ಅವರ ನಿತ್ಯ ಕರ್ಮವಾಯಿತು. ಆಂಜನೇಯನ ಗುಡಿಯಲ್ಲಿ ಯಾರೋ ಬಂದು ಪೂಜೆ ಮಾಡುತ್ತಿರುವರೆಂಬ ಸಂಗತಿ ದನ ಕಾಯುವ ಹುಡುಗರಿಂದ ಸುತ್ತಮುತ್ತಲಿನ ಹಳ್ಳಿಗಳಿಗೆಲ್ಲ ಹರಡಿತು. ಮರುದಿನದಿಂದ ಆ ಹಳ್ಳಿಯ ಜನ ತೆಂಗಿನಕಾಯಿ, ಬಾಳೆಹಣ್ಣು, ಹಾಲುಗಳನ್ನು ಹಿಡಿದು ಅಲ್ಲಿಗೆ ಬರಲಾರಂಭಿಸಿದರು. ಅಷ್ಟೇ ಅಲ್ಲ, ಆ ಕಾಡಿನಲ್ಲಿದ್ದ ನೂರಾರು ಕೋತಿಗಳು ವೆಂಕಣ್ಣಯ್ಯನವರ ಪಾರಾಯಣ ಪ್ರಾರಂಭವಾಗುತ್ತಲೇ ಗುಡಿಯ ಪ್ರಕಾರದೊಳಕ್ಕೆ ಬಂದು ಸ್ವಲ್ಪವೂ ಚೇಷ್ಟೆ ಮಾಡದೆ ನಿಶ್ಶಬ್ದವಾಗಿ ಕುಳಿತಿರುತ್ತಿದ್ದವು.
ಒಮ್ಮೊಮ್ಮೆ ಕಾಡಿನಲ್ಲಿ ಸಿಕ್ಕುವ ಹಣ್ಣು ಹಂಪಲುಗಳನ್ನು ಎತ್ತುಕೊಂಡು ಬರುತ್ತಿದ್ದವು. ಆ ಹಣ್ಣುಗಳನ್ನು ಗುಡಿಯ ಮುಂಭಾಗದಲ್ಲಿ ಚೆಲ್ಲುತ್ತಿದ್ದವು. ವೆಂಕಣ್ಣಯ್ಯನವರು ಹಳ್ಳಿಗರು ತರುತ್ತಿದ್ದ ನೈವೇದ್ಯದ ಸಾಮಾನುಗಳನ್ನು ಕೋತಿಗಳಿಗೂ, ಕೋತಿಗಳು ತರುತ್ತಿದ್ದ ಹಣ್ಣು ಹಂಪಲುಗಳನ್ನು ದೇವರ ಪ್ರಸಾದವಾಗಿ ಹಳ್ಳಿಗರಿಗೂ ಹಂಚಿಬಿಡುತ್ತಿದ್ದರು. ತಾವು ಮಾತ್ರ ಗರಿಕೆಯ ರಸದ ಪ್ರಸಾದದಿಂದಲೇ ತೃಪ್ತರಾಗುತ್ತಿದ್ದರು. ಹೀಗೆ ಆರು ದಿನಗಳು ಕಳೆದವು. ಮತ್ತೊಂದು ಅಧ್ಯಾಯವನ್ನು ಮುಂದಿನ ಭಾಗದಲ್ಲಿ ಓದ್ತೇನೆ. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. Thank you.